11ರಿಂದ 13 ಎಕರೆ ಹೋಗೈತೆ ಅಂತ ಹೇಳೀನಿ. 2 ಎಕರೆ ಮಠ ದೇವಸ್ಥಾನ ಹೋಗ್ಯದ. 253 ಎಕರೆ ಒಳಗೆ 4 ಎಕರೆ ನಮ್ಮದು ಕಸ್ಕೊಂಡ್ರು ಅಂತ ಹೇಳೀನಿ. 6 ಎಕರೆ ಆಯ್ತು. ನೀರಿನ ಟ್ಯಾಂಕಿ ರಸ್ತೆ ಕೊಟ್ಟರು, ಅದು ಎಲ್ಲ ಕೂಡಿದ್ರೆ 5-6 ಎಕರೆ ಆಗ್ಯದ. 11ರಿಂದ 13 ಎಕರೆ ನಮ್ದು ಹೋಗ್ಯದವ. ಅಳತಿ ಮಾಡಲಿ ಅಲ್ಲಿ ಬಂದು ನಾಳೆ ಕೋರ್ಟ್ನ್ಯಾಗ ಗೊತ್ತಾಗುತ್ತಲ್ಲ ಎಷ್ಟು ಎಕರೆ ಹೋಗೈತಿ ಎಷ್ಟು ಎಕರೆ ಹೋಗಿಲ್ಲ ಅಂತ. ಪರಿಹಾರಧನ ತೊಗೊಂಡಿಲ್ಲ ನಾವು, ಕೇಳೇ ಇಲ್ಲ ನಾವು. ಇವ ಒಬ್ಬ ದೊಡ್ಡ ಲೀಡರ್ ಆಗ್ಯಾನ ಇವ. RSSದ ಹೆಸರು ಹೇಳ್ಕೊಂಡು ಬದುಕಿದ. ಅವನು ಎರಗಡು ಹೋರಾಟ ಮಾಡಿ RSSದೊಳಗೆ ಪೆಟ್ಟು ತಿಂದು ಕೇಸ್ ಹಾಕಿಸ್ಕೊಂಡು ಕೋರ್ಟಿಗೆ ಅಡ್ಡಾಡಿ ಏನು ಎಲ್ಲ ಹುಡುಗರು ಹೈರಾಣಾದರು ನಮ್ಮ ಸ್ವಯಂ ಸೇವಕರೆಲ್ಲರೂ. ಈ ಗಿರಾಕಿ ಮ್ಯಾಗ ಒಂದು ಕೇಸ್ ಇಲ್ಲ. ಇವತ್ತಿಗೆ ಒಂದು ಕೇಸ್ ಆಗೈತೆ ಅಂತ ಕೇಳ್ರೆ ಒಂದು 15, ಒಂದು ಕೇಸ್ ಇಲ್ಲ ಅವನ ಮೇಲೆ. ಮಂದಿಗೆ ಬೆಂಕಿ ಹಚ್ಚಕ್ಕೆ ಹಚ್ಚೋದು, ಇವ ಆಟಾಡೋದು. ಈಗ ಅಲ್ಲಿ ಮುಗೀತು. ಈಗ ಇಲ್ಲೇ ನಾ ಮೇಟಿಯವರು ಬಂದು ಕಾನೂನು ಸುವ್ಯವಸ್ಥೆ ಹಾಳಾಗ್ಯದ, ಹೌದಾ? ನಿನ್ನೆ ವಾಕಿಂಗ್ ಹೋಗ್ಯಾರ ಇಲ್ಲೇ ನಮ್ಮ ಸೆಕ್ಟರ್ನ್ಯಾಗ ಅರ್ಶಿನಗುಡಿ ಅವರೆಲ್ಲ ಹೆಣ್ಮಕ್ಳು ವಾಕಿಂಗ್ ಹೋದ್ರೆ ಅವ್ರಿಗೆ ಒಂದು 4-5 ಮಂದಿ ಬಂದು ಬೆನ್ನು ಹತ್ತಾರೆ, ಇವರು ಓಡಿ ಬಂದಾರ. ಈ MP election ಈ 1-1.5 ವರ್ಷದೊಳಗೆ ಯಾರಿಗೆ ನಾವು ಎ ಸೈಟ್ ಕೊಟ್ಟಿವಿ, ಆ ಎ ಸೈಟ್ಗಳನ್ನು ಈ ಸೈಟ್ ಮಾಡಿಕೊಡಕ್ಕೆ ದುಡ್ಡು ತೊಗೊಂಡು ತೊಗೊಂಡು ಈ ಸೈಟ್ ಮಾಡಿಕೊಟ್ಟಾರ. ನನ್ನ ಹತ್ರ 9 ರಿಕಾರ್ಡ್ ಅದಾವೆ. ಇವತ್ತೊಬ್ಬ ರಾಜೇಶ್ ಸಾಹೇಬ್ ಅಂಥೇಳಿ ಒಂದು ಅರ್ಜಿ ಕೊಟ್ಟಾನ. 92 ಮಂದಿದು 25 ಲಕ್ಷ 30 ಲಕ್ಷ ವಸೂಲು ಮಾಡಿದರು. ಆ ಜಯಶ್ರೀ ಎಮ್ಮಿ DHO ಬಂದು ಅದನ್ನು ರದ್ದು ಮಾಡಿದ್ಲು ಅಂತ ಹೇಳಿದೆ, ಅದಕ್ಕೇನು ಉತ್ತರ ಇಲ್ಲ. MLA ಹಳೆಯನ ಬಗ್ಗೆ ಏನು ಹೇಳಿದ್ದಕ್ಕೇನು ಉತ್ತರ ಇಲ್ಲ. ಅವನ ಪರವಾಗಿ ಅವರು ಪ್ರೆಸ್ ಮೀಟ್ ಮಾಡಕ್ಕೆ ಬರ್ತಾರೆ. ಸ್ವಜನ ಪಕ್ಷಪಾತ ಅಂತ ಎದ್ರದ್ದು ಸೈಟ್ ಹಂಚಿಕೆಯಲ್ಲಿ ಕಾನೂನು ಉಲ್ಲಂಘನೆ, ಕಾಂಗ್ರೆಸ್ ಮುಖಂಡರ ವಾಗ್ದಾಳಿ. ಏನು ಕಾನೂನು ಉಲ್ಲಂಘನೆ ಆಗೈತಿ ಈಗ? ಅದಕ್ಕೆ ಹೇಳಕತ್ತೀನಲ್ಲ, ಹೈಕೋರ್ಟಿನ ನ್ಯಾಯಮೂರ್ತಿಗಳ ಅಧ್ಯಕ್ಷತೆಯಲ್ಲಿ ಎನ್ಕ್ವೈರಿ ಆಗಲಿ. ನಮ್ಮ ಸರ್ಕಾರ ಇದ್ದರೆ ನಾನೇ ನೇಮಿಸ್ತಿದ್ದೆ ಒಂದು ಕಮಿಟಿನ. ಈಗ ನಿಮ್ಮ ಸರ್ಕಾರ ಐತಿ, ನೇಮಿಸ್ರಿ, ನೇಮಿಸ್ಕೊಂಡು ಬರ್ರಿ ಹೋಗಿ, ಎಲ್ಲರದು ಬಂಡವಾಳ ಬಯಲಾಗಲಿ. ತಪ್ಪು ನಮ್ಮದು ಮುಚ್ಕೊಳಕ್ಕೆ ಜಾತಿ ಮುಂದೆ ತರಬೇಡ. ನಾ ಯಾವ ಜಾತಿ ಮುಂದೆ ತಂದೇನಿ? ಸಂಸ್ಥೆ ಬಂದ ನಮ್ಮ ಸಂಸ್ಥೆ ಕೊಟ್ಟಂಥ ಜಾಗನ ಇವ್ರು ಹಾಳು ಮಾಡ್ಯಾರ ಅನ್ನೋದು ಅಷ್ಟೇ ಹೇಳಿ ನಾನು. ಇಂಥ ಚಮಚಾಗಿರಿ ಮಾಡೋದು ಬಿಟ್ಟು ಸುಮ್ಮನೆ ನಿಮ್ಮ ನಿಮ್ಮ ಕೆಲಸ ಏನದ ಅದನ್ನು ಮಾಡ್ಕೊಂಡು ಹೋಗು. ಇಂಥ ಚಮಚಾಗಿರಿ ಮಾಡೋರು ಭಾಳ ಮಂದಿ ಹೋಗ್ಯಾರ.